ಕಾವೇರಿ ನೀರು ರಕ್ಷಿಸಲು ಕರಪತ್ರವನ್ನು ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಹಂಚುವ ಮೂಲಕ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ಹಾಗೂ ವಿವಿಧ ಸಂಘಟನೆಯ ಕಾರ್ಯಕರ್ತರು ಚಳುವಳಿಗೆ ಬೆಂಬಲ ನೀಡಲು ಮನವಿ ಮಾಡಿದರು. ನಗರದ ಸರ್ ಎಂವಿ ಪ್ರತಿಮೆ ಎದುರು ನಡೆಯುತ್ತಿರುವ ಚಳುವಳಿಯು ಮಂಗಳವಾರಕ್ಕೆ ನೂರ ಇಪ್ಪತ್ತು ದಿನ ಪೂರೈಸಿದೆ. ಆದರೂ ಸರ್ಕಾರ ಸೌಜನ್ಯಕ್ಕಾದರೂ ಹೋರಾಟಗಾರರನ್ನು ಮಾತನಾಡಿಸಿಲ್ಲ. ನಮ್ಮ ರೈತರಿಗೆ ಅನ್ಯಾಯ ಮಾಡಿ ತಮಿಳುನಾಡಿಗೆ ನೀರು ಬಿಡಲಾಗುತ್ತಿದೆ. ಹಾಗಾಗಿ ಈ ಕರಪತ್ರ ಓದಿದ ನಂತರ ನಿಮ್ಮ ಮೊಬೈಲ್ನ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಸರ್ಕಾರದ ವಿರುದ್ಧ ಬರೆದು ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಹಾಕಿಕೊಳ್ಳಬೇಕೆಂದು ಕರಪತ್ರದ ಮೂಲಕ ಅರಿವು ಮೂಡಿಸಲಾಗುತ್ತಿತ್ತು. ಕರಪತ್ರ ಹಂಚುವಾಗ ಜಿಲ್ಲಾ ಹಿತರಕ್ಷಣಾ ಸಮಿತಿಯ ಸಂಘಟನಾ ಕಾರ್ಯದರ್ಶಿ ಸುನಂದಾ ಜಯರಾಂ, ಇಂಡುವಾಳು ಚಂದ್ರಶೇಖರ್, ಕನ್ನಡ ಸೇನೆ ಮಂಜುನಾಥ್, ಎಸ್ ನಾರಾಯಣ್, ಎಂಎಸ್ ಮಂಜುನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೂರ ಇಪ್ಪತ್ತು ದಿನ ಆಗಿದೆ. ನೂರ ಇಪ್ಪತ್ತು ದಿನ ಆದ್ರೂ ಏನು ಮಾಡ್ತಾರೆ? ನಿಮ್ಮ ಮೊಬೈಲ್ ನೀವು ಮಾತಾಡಿ, ನಿಮ್ಮ ಸೋಷಿಯಲ್ ಮೀಡಿಯಲ್ಲಿ ಹಾಕಿ, ಓದ್ಕೊಳ್ಳಿ, ಓದ್ಕೊಂಡು ಹಾಕಿ. ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಮಾತಾಡಿ. ತಾಯಿ, ನಿಮ್ಮ ಮೊಬೈಲ್ನಲ್ಲಿ ನೀವು ಮಾತಾಡಿ, ಇದನ್ನು ಓದಿ, ಸರ್ಕಾರ ನೂರ ಇಪ್ಪತ್ತು ದಿನ ಧರಣಿ ಕೂತು ರೈತರಿಗೆ ಅನ್ಯಾಯ ಮಾಡ್ತಾ ಇದೆ ಅಂತೇಳಿ ನೀವೇ ವಿಡಿಯೋ ಮಾಡಿ ನೀವು ಸೋಷಿಯಲ್ ಮೀಡಿಯಲ್ಲಿ ಅಪ್ಲೋಡ್ ಮಾಡಿ. ನೀವು ರೈತರ ಮಕ್ಕಳೇ ಅಲ್ವಾ?
ಫೋಟೋ ತೆಗೀರಿ ಅದು.